ಬಗ್ಗೋದೇ ಇಲ್ಲ.
ಏ ಬಗ್ಗಬೇಡ, ಹಿಂದ್ ಒಳ್ಳೆಯವ್ರು ಇರುದಿಲ್ಲ. ಮಾವ, ನಿನಗೊಂದು ಖುಷಿ ವಿಷಯ.
ನಾನು ಒಂದು ವಿಷಯ ಹೇಳ್ತೀನಿ ಹೇಳಿದವ್ರು, ಆದ್ರೆ ನೀನು ನಂಬುದಿಲ್ಲಲ್ಲ.
ಏನು?
ಮುಂಜಾನೆ ಮನೆಯಿಂದ ಹೊರಗೆ ಬರಾಕತ್ತಿದ್ದೆ, ಬಾಕಲ್ದಾಗ ನಾಗರಾವ್ ಹಿಡಿ ಎತ್ತಿ ನಿಂತು ಬಿಟ್ಟೈತಿ.
ಹ್ಮ್ ಅವ್ವ ಅವ್ವ ಹ್ಞೂ
ನೋಡಿದ ಕೂಡಲೇ ಸಿಟ್ಟ ಬಂತು ಬಾಬಾ. ನನಗೆ ಹೇಳ್ತೀನಿ, ಕಣ್ಣು ಕಿಸದು ನೋಡಿಬಿಟ್ಟೆ.
ಹ್ಮ್
ತಪ್ಪಾತ್ರಿ ಅಮರಪ್ಪಣ್ಣಾರ ಅಂತ ಕೈ ಮುಗಿದು ಗುಜ್ನ್ಯಾಗ ಸೇರಿ ಬಿಡ್ಬೇಕ.
ಚಲೋ. ನಾಗರಾವು ತಪ್ಪಾತ್ರಿ ಅಮರಪ್ಪಣ್ಣ ಅಂತ ಕೈ ಮುಗಿದು ಗುದ್ನ್ಯಾಗ ಸೇರ್ತಾ.
ಹ್ಮ್
ಕೈ ಮುಗಿಯ ಕೈ ಇರ್ತದ ನಾವೀಗ?
ನಂಬಲಿಲ್ಲ.
ಇಲ್ಲ,
ನಾ ಮೊದ್ಲೇ ಹೇಳಿದ್ನಿಲ್ಲ ನೀ ನಂಬಂಗಿಲ್ಲ ಅಂತೇಳಿ.
ಅದ ಬಿಡ, ನಂದು ಕೇಳ ಮಾವ.
ಏನ್
ಮತ್ತು ಈಗ ನಿನ್ನ ಮಗಳಿಗೆ ನಿನ್ನ ಬಾಯಿಗೆ ಮಣ್ಣಾಕ್ಲಿ, ನಿನ್ನ ಹೆಣ ಕ್ಯಾಂಟಗಲ್ಲಿ ಎರಸ್ತ ನೀನು ಹೋಗದ ಬಂದು ಹೋಗಿ ನಿನ್ನ
ಬಸರಗಳಲ್ಲೇ ಬೊಗೆಂಬ ಖುಷಿವ. ಮದುವೆ ಆದ್ಮ್ಯಾಗ ಏನ್ ಟ್ರೈನಿಂಗ್ ಕೊಟ್ಟಾಳೆ ನನ್ನ ಮಗಳು ನಿನಗ? ಎಲ್ಲ ಬೈಗಳನ್ನು ಕಲ್ತಿದ್ದಿ ಚಂದ. ಹೌದು, ಯಾಕೆ ಬೈದಿ?
ಬೈಲಾರ್ದ ಏನ್ ಮಾಡ್ತಾರೋ ನಿನಗೆ? ಮದುವೆಗೆ ಎರಡು ಮೂರು ದಿವಸ ಆಗಿಲ್ಲ, ಆಗ್ಲೇ ಬಸರಾಗಳ ಅಂತ ಕೇಳ್ತೀಯಲ್ಲ.
ಹ್ಮ್
ಅಂದ್ರೆ ನಿಮ್ದೇನು ಮದುವೆಗಿಂತ ಮುಂಚೆ ಬಸರಾಗ ವಂಶನ?
ಯಪ್ಪ, ಬಾಯಿ ತಪ್ಪಂದಿನಿ, ನಿನ್ನ ಮುಂದೆ ಹೇಳೋದು ಬೇಡ, ಸುಮ್ಮಿದ್ದು ಬಿಡ್ಕೊಂಡು. ಏನ
ಮತ್ತ ನಿನ್ನ ಮಗಳಿಗೆ ಕಿವಿ ಕೇಳಕತ್ತವೋ?
ಯಾವಾಗಿಂದ
ಯಾವಾಗಿಂದ? ರಾತ್ರಿ ಬಾರದಿಂದ.
ಕುರ್ಸಾಲೆ ಗದ್ಲ ಮಾಡಿದಲ್ಲೇ. ಹುಚ್ಚಪ್ಪಚಾರ ಹೇಳಿದ್ರಲ್ಲ, ಮದುವೆ ಆದ್ಮ್ಯಾಗೆಲ್ಲ ಒಳ್ಳೆಯದಾಗತ್ತಂತೆ. ಹುಚ್ಚಪ್ಪಚ್ಚನ ಆಶೀರ್ವಾದದಿಂದ ನನ್ನ ಮಗಳ ಕಿವಿ ಕೇಳಾಕತ್ತ ಮಗನ.
ಆಶೀರ್ವಾದ ಆತಂತೇಳಿ ಉಳಿದ್ಲಿಕ್ಕೆ, ಇಲ್ಲ ಅಂದ್ರೆ ಬಿಟ್ಟು ಓಡೋಕಿದ್ದೆ.
ನೀ ಬಿಟ್ರೆ ನಾನೇನು ಬಿಡ್ತಿರ್ಲಿಲ್ಲ.
ನೀ ಎಲ್ಲಿ ಬರ್ತಿದ್ದಿ?
ನೀ ಎಲ್ಲಿಗೆ ಹೋಗಿದ್ದೆ? ಅಲ್ಲಿಗೆ ನಾನು ಬರ್ತಿದ್ದೆ, ನಾನು ಬರ್ತಿದ್ದೆ.
ನಾ ಊರ್ ಬಿಟ್ಟು ಹೋಗಿದ್ದೆ, ನಾ ದೇಶ ಬಿಟ್ಟು ಹೋಗಿದ್ದೆ, ನಾ ತಲೆ ತಳಗ್ ಮಾಡಿ ಕಾಲ್ ಮ್ಯಾಗ್ ಮಾಡಿ ನಿಲ್ತಿದ್ದೆ.
ಯಪ್ಪ, ನಮ್ಮ ಮಗ್ಗಲ ಮನೆ ಸುಂಕವ್ವ ಸತ್ಲಪ್ಪ.
ಯವ್ವ, ಸುಂಕು ಸತ್ಲ
ಸುಂಕವ್ವ
ಮುಂದಿಂದ ನೀ ಅನ್ನ್ಯವ್ವ
ನಿಮ್ಮ ಇವ ಯಾಕವು ಅಂತಾನ?
ನಮ್ಮವ್ವ ಸತ್ತಾಳ
ಅದಿಯೋ ತೆರಿ ಮಾಕ ಒಳಗ ಅದಿಯೋ.
ಯಾಕ?
ಮುಟ್ಸೇ ಬಿಟ್ಟೆ.
ಆ ನಿಮ್ಮ ಅವ್ವ ಸತ್ತ ಎಷ್ಟು ವರ್ಷ ಆಗೈತಿ?
ಇಪ್ಪತ್ತು ವರ್ಷ
ಸುಂಕವನ ಗಂಡ ಸತ್ತ ಹದಿನೆಂಟು ವರ್ಷ ಆಗೈತಿ.
ಆಗಿರ್ಬೇಕು.
ಅಲ್ಲಿಂದ ಇಲ್ಲಿ ತನ ಆಕೆ ಗಂಡ ಸತ್ತ ಸಿಂಹಾಸನ ಇವ ಏರ್ಯಾನ. ಅವತ್ತು ನಾನ್ ನಿಮ್ಮ ಮನೆಗೆ ಬಂದು ಸಿಕ್ಕೊಂಡ ದಿವಸ ಇವ ಹಾಸಿಗೆ ಗಂಟ ತಗೊಂಡು ಹೋದ ಗೊತ್ತನ?
ಹ್ಮ್
ಇವ ಹನುಮಪ್ಪನ ಗುಡಿಗೆ ಹೋಗಿಲ್ಲ, ಸುಂಕವನ ಮನೆಗೆ ಶಿಫ್ಟ್ ಆಗ್ಯಾನ.
ಮತ್ತ
ಸುಂಕವನ ಎರಡನೇ ಮಗ ಕುಮಾರ್ ಒಂದು, ಇವಂದು ಮೂಗು ಒಂದೇ ಇಲ್ಲ. ಕಳ್ಳ ಸಿ ಎಂ ಜೆರಾಕ್ಸ್ ತೆಗದ ನೋಡ.
ಬಿಡ, ನಮ್ಮಪ್ಪ ಶ್ರೀರಾಮಚಂದ್ರ. ಅಪ್ಪ ಎಲ್ಪ
ಹಂಗಂತಿರ್ತಾರೆ, ತಲೆ ಕೆಡಿಸ್ಕೋಬೇಡ. ನಂದೊಂದು ಸಣ್ಣ ಕೆಲಸ ಐತಿ, ಸಟ್ ಅಂತ ಹೋಗಿ ಪಟ್ ಅಂತ ಮುಗ್ಸೋಬಲ್ಲ.
ಓಯ್, ಸುಂಕವ ಸತ್ತಾಳ, ಆಕಿ ಮನೆ ಈ ಕಡೆ ಐತಿ, ನೀನು ಶಟ್ ಅಂತ ಪಟ್ ಅಂತ ಹೊಂಟಲ್ಲಿ ಎಲ್ಲಿಗೆ?
ಹೌದು. ಸುಖವು ಸತ್ತಾಳ, ಆಕಿನ್ ಬಿಡುದಪ್ಪ.
ಹಾ ಹಾ
ಇನ್ನು ಸಣ್ಣಗೆ ಅಂಕವು ಗಂಟು ಬಿಡು.
ಅಂದ್ರೆ ಏನು ನೀ ಖಾಲಿ ಇರುದಿಲ್ಲನ?
ಇರ್ಬಾರ್ದಪ್ಪಾಜಿ, ಖಾಲಿ ಇದ್ರೆ ಜನ ನಮ್ಮ ನೆನಪಿಡುದಿಲ್ಲ. ನಮ್ಮ ಹೆಸರು ನೆನಪಿಡ್ಬೇಕಂದ್ರೆ ಅವಾಗ ಅವಾಗ ಹಲಕಟ್ಗಿರಿ ಮಾಡ್ಕೋತಿರ್ಬೇಕು.
ಯಪ್ಪ, ಏನ್ ಮಾತಾಡಕತ್ತಿ?
ಕನ್ನಡ.
ಇಷ್ಟೊತ್ತನ್ನ ಹೊಗಳಿದ್ನಲ್ಲ ನಿನ್ನ.
ಯವ್ವ, ನಾ ಏನೋ ಮಾಡಿದ್ರು ಸಣ್ಣವಿದ್ದಾಗಿಂದ ಈ ಕೈಲೇ ಮಾಡಿದ ಈ ಕೈ ಗೊತ್ತಾಗ್ಲಾರ್ದಂಗ ಮಾಡಿದ್.
ಹ.
ಅಕಸ್ಮಾತ್ ಈ ಕೈದಿ ಈ ಕೈ ಗೊತ್ತಾತಪ್ಪ,
ಅವತ್ ನಾ ಊರಾಗಿರುದಿಲ್ಲ.
ಒದಿಕಿ ಬೀಳ್ತಾವಂತ ಗೊತ್ತಲ್ಲ.
ಅವತ್ತೊಂದು ದಿವಸ ರಜೆ ಮಾಡಿಬಿಡುದಪ್ಪ, ಸುಟ್ಟಿ.
ಹಾ ಅಡ್ಡಿ.
ಹೆಂಕು ಮದುವೆ ಫಿಕ್ಸ್ ಆತಲ್ಲ ಅಶ್ವಿನಿ ರಸಿಕಂದ.
ಹಾ ಯಾರ್ದು? ಅಶ್ವಿನಿ ರಸಿಕನ್ ಮದುವೆ ಫಿಕ್ಸ್ ಆತ.
ಆತು.
ಐದು ಕೋಟಿ ರೂಪಾಯಿ ಆಸ್ತಿ
ಕೊಡಬೇಕ್ಲೆ, ಯಾರದಾರ ತಿನ್ನಾಕ.
ಹಾ
ಊಟ ಊಟ
ಊಟ ಹ್ಞೂ ಹೊಟ್ಟಿಗೆ ತಿನ್ನಬೇಕು ಊಟ.
ಹಾ, ಏನು ಹೋಳಿಗೆ ತಿಂತೀರಾ?
ಇಲ್ಲಪ್ಪ, ನಾ ಯಾಕೆ ಹೊಲಿಗೆ ಹಾಕ್ಸ್ಕೊಲ್ಯಾಗ?
ಹೋಳಿಗೆ ಹೋಳಿಗೆ
ಹೊಲಿಗೆ ಪಲಿಗೆ ಅವೆಲ್ಲ ಹೇಳ್ಬೇಡಿ. ಏನಾಗೈತೆ ನನಗೆ ಹೊಲಿಗೆ ಹಾಕ್ಸ್ಕೊಲ್ಲ?
ಏನಾಗೈತಿ ನಿಮಗ?
ಆ
ಏನಾಗೈತಿ?
ಮೂವತ್ತು ವರ್ಷ ಆಗೈತಿ.
ವಲ್ಲೆ ವಲ್ಲೆ, ಇಂಥ ಕಿವುಡನ್ ಜೊತೆ ಬಾಳೆ ಮಾಡಕ್ ನಾವ್ ಅಲ್ಲೆ ಅಂದ್ರೆ ವಲ್ಲೆ.
ಕರೆನ ಒಲ್ಲೆ ಅದು ನೋಡು, ನಾಕ ಮಾತಿಗೆ ಎಷ್ಟು ತ್ರಾಸ ಆತ್ ನಿನಗ.
ಕೇಳಿಸ್ತಾವಲ್ಲ?
ಏಕದಮ್ ಗಂಡನ ಒಲ್ಲೆಂದಿ. ಇನ್ನು ಚಾಲು ಆದಾಗಿಂದ ಇಲ್ಲಿ ತನ ಹೊಯ್ಕೊಂಡೆಲ್ಲ ನಾನು, ನನಗೆಷ್ಟು ತ್ರಾಸ ಆಗಿರಬೇಡ.
ಹೌದೌದು, ಪಾಪ.
ನನ್ನ ಕಷ್ಟ ನೋಡಿದವರಿಗೆ ಗೊತ್ತಲಿ. ಹಾ ನಡಿ, ಮದುವೆ ಆದ್ಮ್ಯಾಗ ಎಲ್ಲ ಗಂಡ ಹೆಂಡತಿ ಹನುಮವನ ಮೂನಿಗೆ ಹೋಗ್ತಾರ.
ಹನಿಮೂನು.
ಬಾರೆ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ.
ಬಾರ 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 ನನ್ನ ಸರ್ದಾರ, ನೀನು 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 ನನ್ನ ಮಯೂರ.
ಒಬ್ಬಟ್ಟು ಮಧುಬಾರ, ಒಬ್ಬಟ್ಟು ನಿನಗಲ್ಲ, ಮುಂದೆ ನೀನು ಹೋದಾಗ ಹಿಂದೆ ನಾನು ಬರ್ತೀನಿ.